ಪದವಿ ಪೂರ್ವ ಕಾಲೇಜುಗಳ ತಾಲೂಕು ಮಟ್ಟದ ಕ್ರೀಡಾಕೂಟ ಉದ್ಘಾಟನೆ, ಶಿಕ್ಷಣದೊಂದಿಗೆ ಕ್ರೀಡೆಗೂ ಪ್ರೋತ್ಸಾಹ: ಶಾಸಕ ಗಣೇಶ್ ಹುಕ್ಕೇರಿ. ವಿದ್ಯಾಭ್ಯಾಸದೊಂದಿಗೆ ಕ್ರೀಡೆಯು ಸಮಾನ ಪ್ರಾಮುಖ್ಯತೆಯನ್ನು ಹೊಂದಿದ್ದು, ವಿದ್ಯಾರ್ಥಿಗಳ ಶಾರೀರಿಕ, ಮಾನಸಿಕ ಹಾಗೂ ಬೌದ್ಧಿಕ ಬೆಳವಣಿಗೆಗೆ ಕ್ರೀಡೆ ಅವಶ್ಯಕ ಎಂದು ಚಿಕ್ಕೋಡಿ ಸದಲಗಾ ಕ್ಷೇತ್ರದ ಶಾಸಕ ಗಣೇಶ್ ಹುಕ್ಕೇರಿ ಹೇಳಿದರು. ಉಪನಿರ್ದೇಶಕರ ಕಚೇರಿ, ಶಾಲಾ ಶಿಕ್ಷಣ ಇಲಾಖೆ ಮತ್ತು ಚಿಂಚಣಿ ಶ್ರೀ ಸಿದ್ದಪ್ರಭು ಪದವಿ ಪೂರ್ವ ಕಾಲೇಜು ಇವರ ಸಂಯುಕ್ತ ಆಶ್ರಯದಲ್ಲಿ ಬಿಕೆ ಕಾಲೇಜಿನ ಮೈದಾನದಲ್ಲಿ ಜರುಗಿದ ತಾಲೂಕು ಮಟ್ಟದ ಕ್ರೀಡಾಕೂಟವನ್ನು ಉದ್ಘಾಟಿಸಿ ಅವರು ಮಾತನಾಡಿದರು. ಕ್ರೀಡೆ ಶಿಸ್ತು ಕಲಿಸುತ್ತದೆ. ಗೆಲುವು ಸೋಲು ಸಹಜ. ಆದರೆ ಕ್ರೀಡೆ ಶಿಸ್ತು, ಸಹನೆ, ಸೋಲನ್ನು ತಾಳುವ ಮನೋಭಾವ ಹಾಗೂ ತಂಡ ಮನೋಭಾವನೆಯನ್ನು ಬೆಳೆಸುತ್ತದೆ. ಇಂತಹ ಕ್ರೀಡಾಕೂಟಗಳು ಗ್ರಾಮೀಣ ಹಾಗೂ ಹಳ್ಳಿಯ ಪ್ರತಿಭೆಗಳಿಗೆ ರಾಜ್ಯ ಮಟ್ಟದ ಸ್ಪರ್ಧೆಯಲ್ಲಿ ಹೆಸರು ಮಾಡಿಸಲು ಬುನಾದಿಯಾಗುತ್ತದೆ ಎಂದು ಶಾಸಕರು ಅಭಿಪ್ರಾಯಪಟ್ಟರು. ಮುಖ್ಯ ಅತಿಥಿಯಾಗಿ ಮಾತನಾಡಿದ ಪಿಎಸ್ಐ ಬಸಗೌಡ ನೇರ್ಲಿ ಅವರು, ಕ್ರೀಡೆಯಲ್ಲಿ ತೊಡಗುವ ವಿದ್ಯಾರ್ಥಿಗಳು ಶಿಸ್ತು, ಹೊಣೆಗಾರಿಕೆ ಮತ್ತು ಆರೋಗ್ಯದ ಕಡೆಗೆ ಹೆಚ್ಚು ಕಾಳಜಿ ವಹಿಸುತ್ತಾರೆ. ಇಂದಿನ ಯುವಜನತೆಗೆ ಕ್ರೀಡೆ ಮಾತ್ರವಲ್ಲ, ಉತ್ತಮ ನಾಗರಿಕತೆಯ ದಾರಿ ತೋರಿಸುತ್ತದೆ ಎಂದರು. ಕಾರ್ಯಕ್ರಮದಲ್ಲಿ ಪದವಿ ಪೂರ್ವ ಶಿಕ್ಷಣ ಇಲಾಖೆಯ ಉಪನಿರ್ದೇಶಕ ಪಾಂಡುರಂಗ ಭಂಡಾರೆ, ಡಿಡಿಪಿಐ ಆರ್ಎಸ್ ಸೀತಾರಾಮು, ಬಿಇಒ ಪ್ರಭಾವತಿ ಪಾಟೀಲ, ಯುವ ನ್ಯಾಯವಾದಿ ಸಾಗರ ಪಾಮದಿನ್ನಿ, ಬಿಕೆ ಕಾಲೇಜಿನ ಪ್ರಾಂಶುಪಾಲ ಬಿಜಿ ಕುಲಕರ್ಣಿ, ಪ್ರಕಾಶ್ ಕೋಳಿ, ಎಎಂ ಕಮತೆ, ಉಪನ್ಯಾಸಕರಾದ ಎಂಜಿ ನಾಯ್ಕ, ದೈಹಿಕ ಉಪನ್ಯಾಸಕ ಆನಂದ ಪಟಾಯತ, ತಾಲೂಕು ಕ್ರೀಡಾ ಸಂಯೋಜಕ ವಿಬಿ ಮಾಚಕನೂರ, ಬಿಬಿ ಹಿರೇಮಠ, ರೂಪಾ ಗುಡೋಡಗಿ ಮೊದಲಾದವರು ಉಪಸ್ಥಿತರಿದ್ದರು. ಆರ್ ಟಿ ಕವಟಕೊಪ್ಪ ಸ್ವಾಗತಿಸಿದರು.
ಮೂರನೇ ಕ್ರಮಾಂಕದಲ್ಲಿ ವಿವೇಕಾನಂದ ಪಿಯು ಕಾಲೇಜ್ ಕಾಡಾಪುರ್. ನಾಲ್ಕನೇ ಕ್ರಮಾಂಕದಲ್ಲಿ ಗೌರ್ಮೆಂಟ್ ಪಿಯು ಕಾಲೇಜ್ ಮಜಲತ್ತಿ. ತುಂಬಾ ಶಿಸ್ತಿನಿಂದ ಪಥಸಂಚಲನ ಮಾಡುತ್ತಾ ಎಲ್ಲ ತಂಡಗಳು ಬರ್ತಾ ಇವೆ. ಐದನೇ ಕ್ರಮಾಂಕದಲ್ಲಿ ಗೌರ್ಮೆಂಟ್ ಪಿಯು ಕಾಲೇಜ್ ಚಿಕ್ಕೋಡಿ. ಆರನೇ ಕ್ರಮಾಂಕದಲ್ಲಿ R D P U college Chikkodi. ಏಳನೇ ಕ್ರಮಾಂಕದಲ್ಲಿ ಬಸವಜ್ಯೋತಿ ಪಿಯು ಕಾಲೇಜ್ ಯಕ್ಸಂಬಾ. ಎಂಟನೇ ಕ್ರಮಾಂಕದಲ್ಲಿ ಪಿಎಸ್ ಪಿಯು ಕಾಲೇಜ್ ಚಿಕ್ಕೋಡಿ.
ಒಂಬತ್ತನೇ ಕ್ರಮಾಂಕದಲ್ಲಿ ಗೌರ್ಮೆಂಟ್ ಪಿ ಯು ಕಾಲೇಜ್ ಯಕ್ಸಂಬಾ. ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತನೇ ಸಾಲಿನ ಬಾಲಕರ ತಂಡದಲ್ಲಿ ಚಾಂಪಿಯನ್ ಆಗಿ ಹೊರಹೊಮ್ಮಿತ್ತು. ಎಲ್ಲರೂ ಚಪ್ಪಾಳೆಯೊಂದಿಗೆ ಅವರನ್ನು ಅಭಿನಂದಿಸಬೇಕು. ಕೊನೆಯದಾಗಿ KLE S S K P U college Ankali ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ತಾಲೂಕಾ ಚಾಂಪಿಯನ್ ಆಗಿ ಹೊರಹೊಮ್ಮಿತ್ತು. ಆಫೀಸರ್ಸ್ಗಳು, ಕ್ರೀಡಾಧಿಕಾರಿಗಳು ಪಥಸಂಚಲನ ಮಾಡ್ತಿರುವ ಬರ್ತಿರುವ ಎಲ್ಲ ವಿವಿಧ ಮಹಾವಿದ್ಯಾಲಯ ಮತ್ತು ತಾಲೂಕುಗಳಿಂದ ಬಂದ ಆಫೀಸರ್ಸ್ಗಳು.